ವಾತದೋಷ ಅಂತಂದರೆ ಯಾವ ದೋಷ ನಿಮ್ಮ ದೇಹದ ಎಲ್ಲ ಚಟುವಟಿಕೆಗಳಿಗೆ, ನಿಮ್ಮ ಮನಸ್ಸಿನ ಎಲ್ಲ ಚಟುವಟಿಕೆಗಳಿಗೆ ಕಾರಣನೋ ಅದನ್ನು ನಾವು ವಾತದೋಷ ಅಂತ ಹೇಳ್ತೀವಿ. ವಾತ ಅನ್ನುವಂಥದ್ದು ಗಾಳಿ ಇದ್ದಂತೆ. ನಿಮ್ಮ ದೇಹದ ಅಗ್ನಿ ಅಂದರೆ ಪಿತ್ತ ಹಾಗೂ ಹದಿಮೂರು ಅಗ್ನಿಗಳು ಸರಿಯಾಗಿ ಕೆಲಸ ಮಾಡಲಿಕ್ಕೆ ಕೂಡ ನಮಗೆ ವಾತದೋಷ ಬೇಕು. ಹಾಗೆ ಕಫದೋಷ ಅತಿಯಾಗಿ ನಿಮಗೆ ದೇಹದಲ್ಲಿ ಹಿಂಸೆ ಕೊಡದೇ ಇರಲಿಕ್ಕೆ, ಕಫದೋಷವನ್ನು ಹತೋಟಿಯಲ್ಲಿ ಇಡಲಿಕ್ಕೆ ಕೂಡ ನಮಗೆ ವಾತದೋಷ ಬೇಕು. ವಾತದೋಷ ಅನ್ನುವಂಥದ್ದು ನಿಮ್ಮ ರಕ್ತ ಸಂಚಾರ, ಹೃದಯದ ಬಡಿತ, ನರಗಳ ಒಂದು ಚಲನವಲನದ ಕೆಲಸ ಇರ್ಬೋದು, ಸಂವಹನ ಇರಬಹುದು, ಹಾಗೆ ನಿಮ್ಮ ಗಂಟುಗಳಲ್ಲಿ ಆಗುವಂತಹ ಈ ಒಂದು ಮೂಳೆಗಳ ಆರೋಗ್ಯ, ಗಂಟಿನ ಆರೋಗ್ಯ, ನಿಮ್ಮ ಸ್ಥಿರತೆ, ಇದೆಲ್ಲದರಲ್ಲಿ ಕೂಡ ವಾತದೋಷದ ಅಂಶ ತುಂಬ ಪ್ರಮುಖವಾಗಿರುತ್ತೆ. ಹಾಗಿದ್ರೆ ಇಂಥ ವಾತದೋಷ ಡಿಸ್ಟರ್ಬ್ ಆದಾಗ ನಾವು ಅವುಗಳ ಒಂದು ಪರಿ ಚಿಕಿತ್ಸೆಯನ್ನು ಹೇಗೆ ಮಾಡ್ಕೋಬೋದು? ಒಂದನೇದಾಗಿ ಎಸ್, Panchakarma ದಲ್ಲಿ ಬಸ್ತಿ ಚಿಕಿತ್ಸಾ ಅನ್ನುವಂಥದ್ದು ಅತ್ಯಂತ ಉಪಯೋಗ. ಯಾಕಂದರೆ ಬಸ್ತಿ ಚಿಕಿತ್ಸೆಯಲ್ಲಿ ನೇರವಾಗಿ ಔಷಧಿಯನ್ನು ಗುದದ್ವಾರದ ಮೂಲಕ ಕರುಳಿನ ಕೊನೆಯ ಭಾಗಕ್ಕೆ ಹಾಕೋದು. ಬಸ್ತಿ ಚಿಕಿತ್ಸಾ ಅಂತ ಬಂದಾಗ Panchakarma ದಲ್ಲಿ ವಾತದೋಷವನ್ನು ಮ್ಯಾನೇಜ್ ಮಾಡೋದಕ್ಕೆ, ಅದನ್ನ ಕ್ಯೂರ್ ಮಾಡೋದಕ್ಕೆ, ವಾತದೋಷದಿಂದ ಬಂದಂತಹ ಸಮಸ್ಯೆಯನ್ನು ಬೇರು ಸಮೇತ ನಿಮ್ಮ ಗುಣಪಡಿಸಲಿಕ್ಕೆ ಅತ್ಯಂತ ಸಹಕಾರಿಯಾಗುವಂಥದ್ದು ಬಸ್ತಿ ಚಿಕಿತ್ಸಾ. ಬಸ್ತಿ ಚಿಕಿತ್ಸೆಯನ್ನು ಅರ್ಧ ಚಿಕಿತ್ಸಾ ಅಂತ ಕೂಡ ಕರೀತಾರೆ. ಇಲ್ಲಿ ಅರ್ಧ ಚಿಕಿತ್ಸಾ ಅಂತಂದರೆ ಅದು ಅರ್ಧಂಬರ್ಧ ಚಿಕಿತ್ಸಾ ಅಂತ ಮೀನಿಂಗ್ ಅಲ್ಲ. ಇಲ್ಲಿ ಅರ್ಧ ಚಿಕಿತ್ಸಾ ಅಂತಂದರೆ ಇಡೀ ನಮ್ಮ ಆಯುರ್ವೇದದಲ್ಲಿದ್ದ ಎಲ್ಲ ಉಳಿದ ಚಿಕಿತ್ಸೆಗಳನ್ನು ಒಂದು ತಕ್ಕಡಿಯ ಒಂದು ಭಾಗದಲ್ಲಿ ಹಾಕಿದರೆ ಇನ್ನೊಂದು ಭಾಗಕ್ಕೆ ಕೇವಲ ಬಸ್ತಿ ಚಿಕಿತ್ಸೆ ಒಂದು ಇಟ್ಟರೆ ಸಾಕಾಗತ್ತೆ ಅಂತ. ಅಷ್ಟು ಪ್ರಮುಖವಾದದ್ದು ಈ ಬಸ್ತಿ ಚಿಕಿತ್ಸೆ. ಈ ಬಸ್ತಿ ಚಿಕಿತ್ಸೆಯಿಂದಾಗಿ ವಾತದೋಷವನ್ನು ನಮ್ಮ ಪರವಾಗಿ ಕೆಲಸ ಮಾಡೋ ಹಾಗೆ ಮಾಡೋಕ್ಕಾಗತ್ತೆ. ಮತ್ತು ಇನ್ನೊಂದು ಏನು ಗೊತ್ತಾ, ವಾತ ಪಿತ್ತ ಕಫದೋಷದಲ್ಲಿ ಅದನ್ನ ತೆಗೆದು ಹಾಕೋದು ಅಂತಂದರೆ ಆ ದೋಷ ನಮ್ಮ ದೇಹದಲ್ಲಿ ಇಲ್ಲದೇ ಇರೋ ಹಾಗೆ ಮಾಡೋದು ಅಂತಲ್ಲ. ಆ ದೋಷ ನಮ್ಮ ಪರವಾಗಿ ಪ್ರಾಕೃತ ಅವಸ್ಥೆಯಲ್ಲಿ ಕೆಲಸ ಮಾಡೋದು. ಯಾಕಂದರೆ ಪ್ರತಿಯೊಂದು ದೋಷಕ್ಕೂ ಪ್ರಾಕೃತಾವಸ್ಥೆ ಅಂದರೆ ಆರೋಗ್ಯಯುತವಾಗಿದ್ದಾಗ ಅವುಗಳ ಕೆಲಸ, ಹಾಗೆ ವಿಕೃತಾವಸ್ಥೆ ಅಂದರೆ ಅನಾರೋಗ್ಯ ಅವಸ್ಥೆಯಲ್ಲಿದ್ದಾಗ ಅವುಗಳ ಕೆಲಸ, ಮತ್ತು ಅವುಗಳ ವೃದ್ಧಿ, ಕ್ಷಯ ಮತ್ತು ಕುಪಿತ ಲಕ್ಷಣಗಳಂತ ಇರುತ್ತೆ. ಅನಾರೋಗ್ಯದಲ್ಲಿದ್ದಾಗ, ವಿಕೃತಾವಸ್ಥೆಯಲ್ಲಿದ್ದಾಗ ವಾತವೃದ್ಧಿ ಆಗ್ಬೋದು, ವಾತಕ್ಷಯ ಆಗ್ಬೋದು, ಅಥವಾ ವಾತ ಕುಪಿತ ಲಕ್ಷಣಗಳು ನಮ್ಮಲ್ಲಿ ಕಂಡುಬರಬಹುದು. ಸೊ ಈ ವೃದ್ಧಿ, ಕ್ಷಯ, ಕುಪಿತ ಲಕ್ಷಣಗಳನ್ನು ಮತ್ತೆ ಪುನಃ ಪ್ರಾಕೃತಾವಸ್ಥೆಗೆ ತರೋದು ಪರಿಹಾರವೇ ಹೊರತಾಗಿ ವಾತ ತೆಗೆದು ಹಾಕಿ ಬಿಡೋದು ದೇಹದಿಂದ, ಪಿತ್ತವನ್ನು ಪೂರ್ತಿ ತೆಗೆದು ಖಾಲಿ ಮಾಡಿಬಿಡೋದು ಅಂತಲ್ಲ. ಆ ರೀತಿ ನಡೆಯಲ್ಲ. ನಮ್ಮ ದೇಹದ ಪ್ರತಿಯೊಂದು ಕಣಕಣದಲ್ಲಿ ವಾತ, ಪಿತ್ತ, ಕಫದೋಷಗಳು, ಪಂಚಮಹಾಭೂತಗಳು ಇದ್ದೇ ಇದೆ. ಸೊ ನಾವು ಆ ವಾತ ಇಲ್ಲದೆ ಇರೋ ಸ್ಥಿತಿ ಸ್ಥಿತಿ ಪಿತ್ತನೇ ಇಲ್ಲದೆ ಇರೋ ಸ್ಥಿತಿ ಅಂತ ಮಾಡೋಕ್ಕೆ ಬರಲ್ಲ, ಮಾಡಲೂಬಾರ್ದು.
ವಾತದೋಷ, ಪಿತ್ತದೋಷ ಮತ್ತು ಕಫದೋಷ ಏನಿದ್ದಾವೆ ಇವುಗಳು ತಮ್ಮ ಪ್ರಾಕೃತಾವಸ್ಥೆಯಲ್ಲಿ ನಮ್ಮ ದೇಹದಲ್ಲಿ ಕೆಲಸ ಮಾಡಬೇಕು. ಈ ನಿಟ್ಟಿನಲ್ಲಿ ಸಹಾಯ ಮಾಡೋದು ಬಸ್ತಿ ಚಿಕಿತ್ಸೆ. Panchakarma ದಲ್ಲಿ ಕೋಶ ಕ್ಲೆನ್ಸಿಂಗ್ ಜೊತೆಯಲ್ಲಿ ನೀವು ಬಸ್ತಿ ಚಿಕಿತ್ಸವನ್ನು ತೆಗೆದುಕೊಂಡಾಗ ನಿಮ್ಮ ದೇಹದ ವಾತ ಮತ್ತೆ ಪುನಃ ಪ್ರಾಕೃತಾವಸ್ಥೆಗೆ ಬರಲಿಕ್ಕೆ ಅದು ಸಹಾಯ ಮಾಡುತ್ತೆ. ಹೀಗೆ ಪ್ರಾಕೃತಾವಸ್ಥೆಗೆ ಬಂದಾಗ ಅದು ನಿಮ್ಮ ದೇಹದಲ್ಲಿನ ನೋವುಗಳಾಗಿರ್ಬೋದು, ಮಾನಸಿಕವಾದ ಅಸ್ಥಿರತೆ ಆಗಿರಬಹುದು, ಹೊಟ್ಟೆಯ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಂತೆ, ಹೀಗೆ ದೇಹದ ಯಾವುದೇ ಚಲನವಲನ ಅಥವಾ ವಾತ, ಪಿತ್ತ, ಕಫ ಮೂರೂ ದೋಷಗಳಲ್ಲಿರುವಂತಹ ದುಷ್ಟಿಯನ್ನು ಸರಿಪಡಿಸಲಿಕ್ಕೆ ಇದು ಸಹಾಯ ಮಾಡುತ್ತೆ. ಬಸ್ತಿ ಚಿಕಿತ್ಸೆ ಅಂದಾಗ ಎಷ್ಟೊಂದು ಸತಿ ಕೇವಲ ನಾಸಲ್ನ ಡೈರೆಕ್ಟ್ ಹಾಕಿ ಬಿಡೋದು, ಒಂದಿಷ್ಟೇ ಉದ್ದದ್ದು ಇರುತ್ತೆ, ಅದಕ್ಕೆ ಇಂಜೆಕ್ಷನ್ ಥರ ಇರುತ್ತೆ ಅದು, ಅದಕ್ಕೊಂದು ಇಷ್ಟೇ ಚಿಕ್ಕದು ಒಂದು ಟ್ಯೂಬ್ ಇರುತ್ತೆ, ಅದರಿಂದನೇ ಡೈರೆಕ್ಟ್ ಹಾಕಿದ್ರೆ ಔಷಧಿ ಕೇವಲ ಗುದದ್ವಾರಕ್ಕೆ ಹೋಗುತ್ತೆ. ಔಷಧಿಯನ್ನು ಗುದದ್ವಾರಕ್ಕೆ ಹಾಕೋದು ಬಸ್ತಿ ಚಿಕಿತ್ಸೆ ಅಲ್ಲ. ಒಂದು ರಬ್ಬರ್ ಕೆಥೆಟರ್ ಬರುತ್ತೆ, ಉದ್ದನೆಯ ರಬ್ಬರ್ ಕೆಥೆಟರ್. ಸೊ ಉದ್ದನೆಯ ರಬ್ಬರ್ ಕೆಥೆಟರ್ ಮೂಲಕ ಆ ಒಂದು ಕೆಥೆಟರ್ ಸಾಧಾರಣ ಒಂದು ಒಂದಿಷ್ಟು ದೂರದ ತನಕ, ಅಂದರೆ ನಿಮ್ಮ ಕರುಳಿನ ಕೊನೆಯ ಭಾಗದ ತನಕ ತಲುಪತ್ತೆ. ಗುದದ್ವಾರವನ್ನು ದಾಟಿ ಆ ಔಷಧಿ ತಲುಪಬೇಕು ಒಳಗಡೆ. ಸೊ ಕೆಥೆಟರ್, ರಬ್ಬರ್ ಕೆಥೆಟರ್ ಇರುತ್ತೆ ಉದ್ದದ್ದು, ಅದನ್ನು ಹಾಕಿ ಅದರ ಮೂಲಕ ಔಷಧಿಯನ್ನು ಒಳಗೆ ಕಳಿಸುವಂಥದ್ದು ಬಸ್ತಿ ಚಿಕಿತ್ಸೆ, ಆಯಿತಾ. ಮತ್ತು ಈ ಬಸ್ತಿ ಚಿಕಿತ್ಸೆಯಲ್ಲಿ ಬರೀ ನೀರೋ ಔಷಧಿನೋ ಸೋಪ್ ವಾಟರೋ ಹರಳೆಣ್ಣೆನೋ ಹಾಕೋದು ಬಸ್ತಿ ಚಿಕಿತ್ಸೆ ಅಲ್ಲ. ಬಸ್ತಿ ಚಿಕಿತ್ಸೆಯಲ್ಲಿ ನಿಯಮಿತವಾಗಿ ಸ್ನೇಹ ಬಸ್ತಿ ಹಾಗೂ ಕಷಾಯ ಬಸ್ತಿ ಅಂತ ಅಲ್ಟರ್ನೇಟಿವ್ಲಿ ಇರುತ್ತೆ. ಈ ಸ್ನೇಹ ಬಸ್ತಿ ಹಾಗೂ ಕಷಾಯ ಬಸ್ತಿಗಳನ್ನು ಬೇರೆ ಬೇರೆ ರೀತಿಯ ಔಷಧಿ ದ್ರವ್ಯಗಳಿಂದ ಒಬ್ಬೊಬ್ಬರಿಗೆ ಒಂದೊಂದು ಥರ ನಿಮ್ಮ ನಿಮ್ಮ ದೇಹದ ಅಗತ್ಯಕ್ಕನುಸಾರವಾಗಿ ಆ ಒಂದು ಔಷಧಿಗಳನ್ನು ಆ ಟ್ಯೂಬ್ನ ಮೂಲಕ ನಿಮ್ಮ ದೇಹದೊಳಗೆ ಹಾಕಲಿಕ್ಕಾಗತ್ತೆ. ಸೊ ಬಸ್ತಿ ಚಿಕಿತ್ಸೆ ಅತ್ಯಂತ ಪ್ರಮುಖವಾಗಿ ಹೆಲ್ಪ್ ಆಗುವಂಥದ್ದು. ಇನ್ನು ಅದನ್ನು ಬಿಟ್ಟರೆ ನೀವೇ ಮನೆಯಲ್ಲಿ ಮಾಡ್ಕೊಳ್ಳುವಂಥದ್ದು ಪ್ರತಿನಿತ್ಯ ಅಭ್ಯಂಗ. ಆಯಾ ಋತುವಿಗನುಸಾರವಾಗಿ ತಯಾರಿಸಿದಂತಹ ಈಗ ಒಂದು ಅಭ್ಯಂಗ ತೈಲ ಇರ್ಬೋದು. ಆ ಅಭ್ಯಂಗದ ತೈಲದ ಸಹಾಯದಿಂದ ಪ್ರತಿನಿತ್ಯ ನೀವು ಮನೆಯಲ್ಲಿ ಅಭ್ಯಂಗವನ್ನು ಮಾಡ್ಕೊಳ್ತಾ ಬಂದರೆ ಅದು ಕೂಡ ನಿಮಗೆ ವಾತದೋಷವನ್ನು ಶಮನ ಮಾಡ್ಕೊಳ್ಳಿಕ್ಕೆ ತುಂಬ ಸಹಾಯ ಮಾಡುತ್ತೆ. ಹಾಗೆ ನಂತರ ಬರುವಂಥದ್ದು ನಮ್ಮ ದೇಹದಲ್ಲಿ ವಾತದೋಷದ ಮ್ಯಾನೇಜ್ಮೆಂಟಿಗೆ ಅಂದರೆ ಆಹಾರದಲ್ಲಿ ಸ್ನೇಹದ ಬಳಕೆ. ಸ್ನೇಹ ಅಂತಂದರೆ ತುಪ್ಪ ಅಥವಾ ಎಣ್ಣೆಯ ಬಳಕೆ. ಆದರೆ ಇಲ್ಲಿ ತುಪ್ಪ ಮತ್ತು ಎಣ್ಣೆಯ ಬಳಕೆ ಅಂದರೆ ಫ್ರೈಡ್ ಫಾರ್ಮಲ್ಲಿ ಬಳಸೋದಲ್ಲ, ಹಾಗೆ ರಾ ಫಾರ್ಮಲ್ಲಿ ಅಂದರೆ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಕಲಸಿ ತಿನ್ನುವಂಥದ್ದು, ಬಿಸಿ ಬಿಸಿ ಅನ್ನಕ್ಕೆ ಎಣ್ಣೆಯನ್ನು ಹಾಕಿ ತಿನ್ನುವಂಥದ್ದು. ಸೊ ಈ ರೀತಿಯಾಗಿ ರಾ ಫಾರ್ಮಲ್ಲಿ ತೈಲದ ಬಳಕೆ ಏನಿದೆ ಇದು ಕೂಡ ವಾತವನ್ನು ಶಮನ ಮಾಡುತ್ತೆ.
ಅಷ್ಟೇ ಅಲ್ಲದೆ ಪ್ರತಿನಿತ್ಯ ನಿಶ್ಚಲತ್ವವನ್ನು ಅಭ್ಯಾಸ ಮಾಡೋದು, ಆದಷ್ಟು ನಿಮ್ಮ ದೇಹದ ಮೂಮೆಂಟನ್ನು ಕಡಿಮೆ ಮಾಡುವಂಥದ್ದು. ಅಂದರೆ ನಿಶ್ಚಲತ್ವದ ಅಭ್ಯಾಸ ಪ್ರಾಣಾಯಾಮದ ಸಮಯದಲ್ಲಿ ದೇಹವನ್ನು ಅಲುಗಾಡಿಸದೆ ಪ್ರಾಣಾಯಾಮದ ಸಮಯದಲ್ಲಾಗಿರ್ಬೋದು ಅಥವಾ ಧ್ಯಾನಕ್ಕೆ ಕೂತಂಥ ಸಮಯದಲ್ಲಿ ನಿಶ್ಚಲತ್ವವನ್ನು ಅಭ್ಯಾಸ ಮಾಡೋದು ಕೂಡ ನಿಮ್ಮ ದೇಹದಲ್ಲಿ ವಾತವನ್ನು ಕಂಟ್ರೋಲಿಗೆ ತರುತ್ತೆ. ಅಷ್ಟೇ ಅಲ್ಲದೆ ವಾತದ ಗುಣ ಶೀತ, ಹಾಗಾಗಿ ನೀವು ಉಷ್ಣ ಅಂದರೆ ಹಾಟ್ ಫರ್ಮೆಂಟೇಷನ್ ಅಥವಾ ಶಾಖವನ್ನು ತಗೊಳ್ಳೋದು ಕೂಡ ವಾತದೋಷವನ್ನು ಕಂಟ್ರೋಲಿಗೆ ತರುತ್ತೆ. ಬಿಸಿ ನೀರನ್ನು ಕುಡಿತಾ ಇರೋದು, ಬೆಚ್ಚಗಿನ ಶಾಖವನ್ನು ತಗೊಳ್ಳೋದು, ನಿಮ್ಮನ್ನು ನೀವು ಬೆಚ್ಚಗಿಟ್ಕೊಳ್ಳೋದು ಕೂಡ ವಾತದೋಷವನ್ನು ಶಮನ ಮಾಡಲಿಕ್ಕೆ, ವಾತದೋಷವನ್ನು ಪ್ರಾಕೃತಾವಸ್ಥೆಗೆ ತರಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಇದಿಷ್ಟು ನೀವು ವಾತದೋಷವನ್ನು ಕಂಟ್ರೋಲ್ ಮಾಡಲಿಕ್ಕೆ ಅಥವಾ ವಾತದೋಷದ ಪರಿಹಾರಕ್ಕೆ ಬಳಸಬಹುದಾದ ಸರಳ ಉಪಾಯ ಅಂತ ಹೇಳ್ಬೋದು.